ಹೆಸರಾಂತ ನಾಗಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿ ಮಹೋತ್ಸವ ಇಂದಿನಿಂದ ಆರಂಭಗೊಂಡಿದೆ. ಡಿಸೆಂಬರ್ 5, 6 ಮತ್ತು 7ರಂದು 3 ದಿನಗಳ ಕಾಲ ಈ ಮಹೋತ್ಸವ ನಡೆಯಲಿದ್ದು, ಲಕ್ಷಾಂತರ ಸಂಖ್ಯೆಯ ಭಕ್ತಾದಿಗಳು ಈ 3 ದಿನಗಳಲ್ಲಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನ ಪಡೆಯಲಿದ್ದಾರೆ. ವಿಶೇಷವಾಗಿ ಈ ಬಾರಿ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಉತ್ತಮ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಚೌತಿ, ಪಂಚಮಿ ಮತ್ತು ಷಷ್ಠಿ ಹೀಗೆ 3 ದಿನಗಳ ಕಾಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿ ಮಹೋತ್ಸವಗಳು ನಡೆಯುತ್ತದೆ. 3 ದಿನವೂ ಸುಬ್ರಹ್ಮಣ್ಯ ಸ್ವಾಮಿಗೆ ರಥೋತ್ಸವ ನಡೆಯುತ್ತಿದ್ದು, ಮಧ್ಯಾಹ್ನದ ವೇಳೆಗೆ ನಡೆಯುವ ಎಡೆಮಡೆ ಸ್ನಾನಕ್ಕೆ ವಿಶೇಷ ಮಹತ್ವವೂ ಇದೆ. ಈ ಹಿಂದೆ ಬ್ರಾಹ್ಮಣರು ಉಂಡು ಉಳಿದ ಊಟದ ಎಲೆಯ ಮೇಲೆ ಉರುಳು ಸೇವೆ ನಡೆಯುತ್ತಿತ್ತು. ಪ್ರಗತಿಪರರ ತೀವ್ರ ವಿರೋಧದ ಹಿನ್ನೆಲೆಯಲ್ಲಿ ಈ ಸೇವೆಯಲ್ಲಿ ಕೆಲವು ಮಾರ್ಪಾಡುಗಳನ್ನು ತಂದು ಇದೀಗ ದೇವರ ಮಧ್ಯಾಹ್ನದ ಮಹಾಪೂಜೆಯ ಬಳಿಕ ದೇವರ ನೈವೇದ್ಯವನ್ನು ದೇವಳದ ಹೊರಾಂಗಣದಲ್ಲಿ ಬಾಳೆ ಎಲೆಯಲ್ಲಿ ಬಡಿಸಲಾಗುತ್ತದೆ. ಆ ಎಲೆಯ ನೈವೇದ್ಯವನ್ನು ಗೋವುಗಳಿಗೆ ತಿನ್ನಿಸಿದ ಬಳಿಕ ಉಳಿದ ಗೋವಿನ ಎಂಜಲಿನ ಮೇಲೆ ಭಕ್ತರು ಉರುಳು ಸೇವೆಯನ್ನು ನಡೆಸುತ್ತಾರೆ. ಚಂಪಾಷಷ್ಠಿಯ ಮೊದಲ ದಿನವಾದ ಚೌತಿಯಂದು 78 ಮಂದಿ ಭಕ್ತರು ಎಡೆಮಡೆ ಸ್ನಾನವನ್ನು ನೆರವೇರಿಸಿದ್ದಾರೆ. ಕೆಲವರು ಈ ಸೇವೆಯನ್ನು ಹರಕೆ ರೂಪದಲ್ಲಿ ಮಾಡಿದರೆ, ಇನ್ನೂ ಕೆಲವು ಭಕ್ತರು ಈ ಸೇವೆಯನ್ನು ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ನೆರವೇರಿಸಿಕೊಂಡು ಬರುತ್ತಿದ್ದಾರೆ.
ಕಿಲೋಮೀಟರ್ ದೂರದಲ್ಲಿ ನಾನು ಫಸ್ಟ್ ಟೈಮ್ ಬೀಳ್ತಾ ಇದ್ದೇನೆ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಬಂದಿತ್ತು. ಹಾಗೆ ಸ್ವಾಮಿ ಸುಬ್ರಹ್ಮಣ್ಯ ನಾನು ನಂಬಿಕೊಂಡು ಫಸ್ಟ್ ಟೈಮ್ ಉರುಳು ಸೇವೆ ಮಾಡ್ತೇನೆ ಅಂತ ಹೇಳಿಕೊಂಡಿದ್ದೆ. ಹಾಗೆ ಹುಷಾರಾಗಿದ್ದೇನೆ. ಸಂತಸದಿಂದ ಖುಷಿಯಿಂದ ಇವತ್ತು ಉರುಳು ಸೇವೆಯನ್ನು ಆ ಸ್ವಾಮಿಗೆ ಸಮರ್ಪಣೆ ಮಾಡಿದ್ದೇನೆ.
ನನ್ನದು 2 ವರ್ಷ, ನನ್ನ ಹಸ್ಬೆಂಡ್ ಒಂದು 20 ವರ್ಷ ಆಯ್ತು.
ಯಾಕೋಸ್ಕರ ಮಾಡಿ?
ನಾನು ಭಕ್ತಿಯಲ್ಲಿ.
ಏನಾದರೂ ಸಮಸ್ಯೆ ಪರಿಹಾರ ಆಗ್ತದೆ?
ಸಮಸ್ಯೆ ಹಸ್ಬೆಂಡ್ಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ ಮುಂಚೆ, ಈಗ ಹುಷಾರಾಗಿದ್ದಾರೆ.
ಇದೇ ಸೇವೆ ಮಾಡಿ.
ಹಾಂ.
ಮೊದಲು
ಹಸ್ಬೆಂಡ್ ಮಾಡ್ತಾಯಿದ್ರು, ನಾ ಮಾಡ್ತಿರ್ಲಿಲ್ಲ.
ಯಾಕೋಸ್ಕರ?
ಹಾಂ.
ಯಾಕೋಸ್ಕರ ಮಾಡ್ತಾರೆ?
ಏನಿಲ್ಲ, ನಮ್ಮ ಮಾಮೂಲಿ ಸೇವೆ ಮಾಡ್ತಾ ಇರೋದು, ಹರಕೆ ಏನಿಲ್ಲ.
3 ದಿನಗಳ ಕಾಲ ನಡೆಯುವ ಚಂಪಾಷಷ್ಠಿಗೆ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೈಗೊಳ್ಳಲಾಗಿದೆ. 3 ದಿನಗಳಲ್ಲಿ ಸುಮಾರು 1.5 ಲಕ್ಷಕ್ಕೂ ಮಿಕ್ಕಿದ ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಭಕ್ತಾದಿಗಳಿಗೆ ಊಟ, ವಸತಿ, ಶೌಚಕ್ಕೆ ಯಾವುದೇ ಸಮಸ್ಯೆಯಾಗದಂತೆ ನೋಡಿಕೊಳ್ಳಲಾಗಿದೆ. ಬೆಳಗ್ಗಿನಿಂದಲೇ ಭಕ್ತಾದಿಗಳಿಗೆ ಉಪಹಾರ, ಭೋಜನದ ವ್ಯವಸ್ಥೆ, ಬೃಹತ್ ಅನ್ನಛತ್ರವನ್ನು ಸ್ಥಾಪಿಸಲಾಗಿದೆ.
ಭಕ್ತಾದಿಗಳಿಗೆ
ಉಣಬಡಿಸಲು ಅಂಗಡಿ ಗುಡ್ಡಿಯಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ದಿನವಿಡೀ ಪಾಯಸ ಹಾಗೂ ತರಕಾರಿ, ಸ್ವೀಟು, ವಿವಿಧ ಬಗೆಯ ತರಕಾರಿಗಳು ಸಹಿತ, ಲಾಡು ಸಹಿತ ಅದನ್ನು ವಿತರಣೆ ಮಾಡ್ತಾ ಇದ್ದೇವೆ. ಹಾಗೂ ಭಕ್ತಾದಿಗಳು ಸರಳವಾಗಿ ಪಾರ್ಕಿಂಗ್ ವ್ಯವಸ್ಥೆ 6 ಕಡೆ ನಾವು ಪಾರ್ಕಿಂಗ್ ವ್ಯವಸ್ಥೆಗಳು ಮಾಡಿದ್ದೀವಿ. ಅದೇ ರೀತಿಯಾಗಿ ಭಕ್ತರ ಮಳೆ ಬಂದರೆ ಹಾಗೂ ಮಳೆ ಬರಲಿಲ್ಲ ಅಂದರೂ ಸಹಿತ ನೆರಳಿನ ವ್ಯವಸ್ಥೆ ಸಹಿತ ನಾವೆಲ್ಲೆಲ್ಲ ಪೆಂಡಲ್ಗಳನ್ನು ಹಾಕಿದ್ದೀವಿ ಭಕ್ತಾದಿಗಳಿಗೆ. ಹಾಗಾಗಿ ಸರಳವಾಗಿ ಹೋಗಲಿಕ್ಕೆ ಸುಮಾರು 120 ಜನ ಹೋಮ್ ಗಾರ್ಡ್ಸನ್ನು ದೇವಸ್ಥಾನ ವತಿಯಿಂದ ತಗೊಂಡು, ಹಾಗೆ ಅದೇ ರೀತಿಯಾಗಿ ಭಕ್ತಾದಿಗಳು ಯಾವುದೇ ಅಹಿತಕರ ಘಟನೆಗಳನ್ನು ನಡೆಯದಂತೆ 850 ಜನ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಮಾಡ್ಕೊಂಡಿದ್ದೀವಿ. CC camera ನಮ್ಮ ದೇವಸ್ಥಾನದಲ್ಲಿ ಪರ್ಮನೆಂಟಾಗಿ 120 ಇದ್ದಾವೆ. ಹೆಚ್ಚುವರಿಯಾಗಿ 142 CC ಕ್ಯಾಮ್ರಾಗಳನ್ನು ಅಲ್ಲಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀವಿ.
ಸುರಕ್ಷತೆಯ ದೃಷ್ಟಿಯಿಂದ ಹೋಂಗಾರ್ಡ್, ಪೊಲೀಸರು ಮತ್ತು ಸಿಸಿ ಕ್ಯಾಮೆರಾಗಳನ್ನು ಕ್ಷೇತ್ರದ ಪರಿಸರದ ತುಂಬ ನಿಯೋಜಿಸಲಾಗಿದೆ. ಪಾರ್ಕಿಂಗ್ಗಾಗಿ 9 ಸ್ಥಳಗಳನ್ನು ಗುರುತಿಸಲಾಗಿದೆ.